ಭಾಸ್ಕರಾಚಾರ್ಯರು ಒಬ್ಬ ಭಾರತೀಯ ಗಣಿತಜ್ಞ ಮತ್ತು ಖಗೋಳಶಾಸ್ತ್ರಜ್ಞರಾಗಿದ್ದು, ಅವರು ಬ್ರಹ್ಮಗುಪ್ತನ ಸಂಖ್ಯಾ ವ್ಯವಸ್ಥೆಗಳ ಕೆಲಸವನ್ನು ವಿಸ್ತರಿಸಿದರು. ಅವರು ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ಇಂದಿನ ಬಿಜಾಪುರ ಜಿಲ್ಲೆಯಲ್ಲಿ ಬಿಜ್ಜದ ಬಿಡಾ ಬಳಿ ದೇಶಸ್ಥ ಬ್ರಾಹ್ಮಣ ಕುಟುಂಬಕ್ಕೆ ಜನಿಸಿದರು. ಭಾಸ್ಕರರು ಪ್ರಾಚೀನ ಭಾರತದ ಪ್ರಮುಖ ಗಣಿತ ಕೇಂದ್ರವಾದ ಉಜ್ಜಯಿನಿಯಲ್ಲಿನ ಖಗೋಳ ವೀಕ್ಷಣಾಲಯದ ಮುಖ್ಯಸ್ಥರಾಗಿದ್ದರು. ಈ ಹುದ್ದೆಯಲ್ಲಿ ಅವರ ಪೂರ್ವವರ್ತಿಗಳಲ್ಲಿ ಪ್ರಸಿದ್ಧ ಭಾರತೀಯ ಗಣಿತಜ್ಞ ಬ್ರಹ್ಮಗುಪ್ತ ಐನೂರ ತೊಂಬತ್ತೆಂಟು ಸಿ. ಆರುನೂರ ಅರವತ್ತೈದು ಮತ್ತು ವರಾಹಮಿಹಿರ ಇಬ್ಬರೂ ಸೇರಿದ್ದರು. ಅವರು ಸಹ್ಯಾದ್ರಿ ಪ್ರದೇಶದಲ್ಲಿ ವಾಸಿಸುತ್ತಿದ್ದರು. ಅವರ ಮುತ್ತಜ್ಜ ಮತ್ತು ಅವರ ಮಗ ಮತ್ತು ಇತರ ವಂಶಸ್ಥರು ಆಸ್ಥಾನ ವಿದ್ವಾಂಸರಾಗಿ ಆನುವಂಶಿಕ ಹುದ್ದೆಯನ್ನು ಹೊಂದಿದ್ದರು ಎಂದು ದಾಖಲಿಸಲಾಗಿದೆ. ಅವರ ತಂದೆ ಮಹೇಶ್ವರರು ಜ್ಯೋತಿಷಿಯಾಗಿದ್ದರು, ಅವರು ಅವರಿಗೆ ಗಣಿತವನ್ನು ಕಲಿಸಿದರು, ನಂತರ ಅವರು ಅದನ್ನು ತಮ್ಮ ಮಗ ಲೋಕಸಮುದ್ರರಿಗೆ ವರ್ಗಾಯಿಸಿದರು. ಲೋಕಸಮುದ್ರನ ಮಗ ಒಂದು ಸಾವಿರದ ಇನ್ನೂರ ಏಳು ರಲ್ಲಿ ಭಾಸ್ಕರನ ಬರಹಗಳ ಅಧ್ಯಯನಕ್ಕಾಗಿ ಶಾಲೆಯನ್ನು ಸ್ಥಾಪಿಸಲು ಸಹಾಯ ಮಾಡಿದನು. ಭಾಸ್ಕರಾಚಾರ್ಯ ಡಾಟ್ ಜೆಪಿಜಿ. ಭಾಸ್ಕರ ಸಾವಿರದ ನೂರ ಹದಿನಾಲ್ಕು ರಿಂದ ಸಾವಿರದ ನೂರ ಎಂಬತ್ತೈದು, ಭಾಸ್ಕರ ಎರಡು ಮತ್ತು ಭಾಸ್ಕರಾಚಾರ್ಯ ಎಂದು ಕರೆಯುತ್ತಾರೆ. ಬೀಜಗಣಿತ, ಅಂಕಗಣಿತ ಮತ್ತು ರೇಖಾಗಣಿತದಲ್ಲಿ ಭಾಸ್ಕರಾಚಾರ್ಯರ ಕೆಲಸವು ಅವರನ್ನು ಖ್ಯಾತಿ ಮತ್ತು ಅಮರತ್ವಕ್ಕೆ ಕೊಂಡೊಯ್ದಿತು. ಲೀಲಾವತಿ ಮತ್ತು ಬೀಜಗಣಿತ ಎಂಬ ಅವರ ಪ್ರಸಿದ್ಧ ಗಣಿತ ಕೃತಿಗಳನ್ನು ಅಪ್ರತಿಮವೆಂದು ಪರಿಗಣಿಸಲಾಗಿದೆ ಮತ್ತು ಅವರ ಆಳವಾದ ಬುದ್ಧಿವಂತಿಕೆಯ ಸ್ಮಾರಕವಾಗಿದೆ. ಪ್ರಪಂಚದ ಹಲವಾರು ಭಾಷೆಗಳಲ್ಲಿ ಇದರ ಅನುವಾದವು ಅದರ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ. ಸಿದ್ಧಾಂತ ಶಿರೋಮಣಿ ಎಂಬ ತಮ್ಮ ಗ್ರಂಥದಲ್ಲಿ ಅವರು ಗ್ರಹಗಳ ಸ್ಥಾನಗಳು, ಗ್ರಹಣಗಳು, ವಿಶ್ವವಿಜ್ಞಾನ, ಗಣಿತ ತಂತ್ರಗಳು ಮತ್ತು ಖಗೋಳ ಉಪಕರಣಗಳ ಬಗ್ಗೆ ಬರೆಯುತ್ತಾರೆ. ಸೂರ್ಯ ಸಿದ್ಧಾಂತದಲ್ಲಿ ಅವರು ಗುರುತ್ವಾಕರ್ಷಣೆಯ ಬಲದ ಬಗ್ಗೆ ಒಂದು ಟಿಪ್ಪಣಿ ಮಾಡುತ್ತಾರೆ. ಭೂಮಿಯ ಆಕರ್ಷಣೆಯ ಬಲದಿಂದಾಗಿ ವಸ್ತುಗಳು ಭೂಮಿಯ ಮೇಲೆ ಬೀಳುತ್ತವೆ. ಆದ್ದರಿಂದ ಭೂಮಿ, ಗ್ರಹಗಳು, ನಕ್ಷತ್ರಪುಂಜಗಳು, ಚಂದ್ರ ಮತ್ತು ಸೂರ್ಯ ಈ ಆಕರ್ಷಣೆಯ ಕಾರಣದಿಂದಾಗಿ ಕಕ್ಷೆಯಲ್ಲಿ ಹಿಡಿದಿಟ್ಟುಕೊಳ್ಳಲ್ಪಡುತ್ತವೆ. ಸರ್ ಐಸಾಕ್ ನ್ಯೂಟನ್ಗಿಂತ ಐನೂರು ವರ್ಷಗಳ ಮೊದಲು ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿದವರು ಭಾಸ್ಕರಾಚಾರ್ಯರು. ಪ್ರಾಚೀನ ಮತ್ತು ಮಧ್ಯಕಾಲೀನ ಭಾರತದ ಗಣಿತಜ್ಞರಲ್ಲಿ ಅವರು ಚಾಂಪಿಯನ್ ಆಗಿದ್ದರು. ಅವರ ಕೃತಿಗಳು ಪರ್ಷಿಯನ್ ಮತ್ತು ಯುರೋಪಿಯನ್ ವಿದ್ವಾಂಸರ ಕಲ್ಪನೆಯನ್ನು ಹುಟ್ಟುಹಾಕಿದವು. ಅವರು ತಮ್ಮ ಕೃತಿಗಳ ಸಂಶೋಧನೆಯ ಮೂಲಕ ಖ್ಯಾತಿ ಮತ್ತು ಜನಪ್ರಿಯತೆಯನ್ನು ಗಳಿಸಿದರು. ಭಾಸ್ಕರಾಚಾರ್ಯರ ಜನನ ಮತ್ತು ಶಿಕ್ಷಣ. ಗಣೇಶ ದೈವಜ್ಞರು ಭಾಸ್ಕರಾಚಾರ್ಯರಿಗೆ ಬಹಳ ಸೂಕ್ತವಾದ ಬಿರುದನ್ನು ನೀಡಿದ್ದಾರೆ. ಅವರು ಅವರನ್ನು ಗಣಕಚಕ್ರಚೂಡಾಮಣಿ ಎಂದು ಕರೆದಿದ್ದಾರೆ, ಅಂದರೆ ಖಗೋಳ ವಿದ್ಯಮಾನಗಳ ಎಲ್ಲಾ ಲೆಕ್ಕಾಚಾರಗಳಲ್ಲಿ ರತ್ನ. ಭಾಸ್ಕರಾಚಾರ್ಯರು ಸ್ವತಃ ಸಿದ್ಧಾಂತಶಿರೋಮಣಿಯಲ್ಲಿ ಅವರ ಜನನ, ಅವರ ವಾಸಸ್ಥಳ, ಅವರ ಗುರು ಮತ್ತು ಅವರ ಶಿಕ್ಷಣದ ಬಗ್ಗೆ ಬರೆದಿದ್ದಾರೆ. ಸಹ್ಯಾದ್ರಿ ಶ್ರೇಣಿಗಳಿಂದ ಸುತ್ತುವರೆದಿರುವ ವಿಜ್ಜದ್ವೀದ ಎಂಬ ಸ್ಥಳ, ಮೂರು ವೇದಗಳ ವಿದ್ವಾಂಸರಿರುವ, ಎಲ್ಲಾ ರೀತಿಯ ಜ್ಞಾನ ಶಾಖೆಗಳನ್ನು ಅಧ್ಯಯನ ಮಾಡುವ ಮತ್ತು ಎಲ್ಲಾ ರೀತಿಯ ಉದಾತ್ತ ಜನರು ವಾಸಿಸುವ ಸ್ಥಳದಲ್ಲಿ ಮಹೇಶ್ವರ ಎಂಬ ಬ್ರಾಹ್ಮಣ ವಾಸಿಸುತ್ತಿದ್ದರು. ಅವರು ಶಾಂಡಿಲ್ಯ ಗೋತ್ರದಲ್ಲಿ ಜನಿಸಿದರು. ಹಿಂದೂ ಧರ್ಮದಲ್ಲಿ ಗೋತ್ರವು ನಿರ್ದಿಷ್ಟ ವ್ಯಕ್ತಿಯ ವಂಶಾವಳಿಯನ್ನು ಹೋಲುತ್ತದೆ. ಈ ಸಂದರ್ಭದಲ್ಲಿ ಋಷಿ ಶಾಂಡಿಲ್ಯ ಶ್ರೌಡ್ ಷಟ್ ಅಥವಾ ವೇದಗಳಿಂದ ಹುಟ್ಟಿಕೊಂಡಿದೆ ಮತ್ತು ಸ್ಮತ್ ಸ್ಮತ್ ನಿಂದ ಹುಟ್ಟಿಕೊಂಡಿದೆ. ಧರ್ಮದಲ್ಲಿ ಚೆನ್ನಾಗಿ ಪಾರಂಗತರಾಗಿದ್ದರು, ಎಲ್ಲರೂ ಗೌರವಿಸುತ್ತಾರೆ ಮತ್ತು ಜ್ಞಾನದ ಎಲ್ಲಾ ಶಾಖೆಗಳಲ್ಲಿ ಅಧಿಕಾರ ಹೊಂದಿದ್ದರು. ನಾನು ಅವರ ಪಾದಗಳಿಂದ ಜ್ಞಾನವನ್ನು ಪಡೆದುಕೊಂಡೆ. ಈ ಶ್ಲೋಕದಿಂದ ಭಾಸ್ಕರಾಚಾರ್ಯರು ವಿಜ್ಜದ್ವೀಪದ ನಿವಾಸಿಯಾಗಿದ್ದರು ಮತ್ತು ಅವರ ತಂದೆ ಮಹೇಶ್ವರರು ಅವರಿಗೆ ಗಣಿತ ಮತ್ತು ಖಗೋಳಶಾಸ್ತ್ರವನ್ನು ಕಲಿಸಿದರು ಎಂಬುದು ಸ್ಪಷ್ಟವಾಗುತ್ತದೆ. ದುರದೃಷ್ಟವಶಾತ್ ಇಂದು ನಮಗೆ ವಿಜ್ಜದ್ವೀಪ ಎಲ್ಲಿದೆ ಎಂದು ತಿಳಿದಿಲ್ಲ. ಸಹ್ಯಾದ್ರಿ ಬೆಟ್ಟಗಳಿಂದ ಸುತ್ತುವರೆದಿರುವ ಮತ್ತು ಭಾಸ್ಕರಾಚಾರ್ಯರ ಕಾಲದಲ್ಲಿ ಕಲಿಕೆಯ ಕೇಂದ್ರವಾಗಿದ್ದ ಈ ಸ್ಥಳವನ್ನು ಉತ್ಸಾಹದಿಂದ ಹುಡುಕುವುದು ಅವಶ್ಯಕ. ಅವರು ತಮ್ಮ ಜನ್ಮ ವರ್ಷದ ಬಗ್ಗೆ ಈ ಕೆಳಗಿನಂತೆ ಬರೆಯುತ್ತಾರೆ. ನಾನು ಶಕ ಒಂದು ಸಾವಿರದ ಮೂವತ್ತಾರು ಕ್ರಿ. ಶ. ಒಂದು ಸಾವಿರದ ನೂರ ಹದಿನಾಲ್ಕು ರಲ್ಲಿ ಜನಿಸಿದೆ ಮತ್ತು ನಾನು ಮೂವತ್ತಾರು ವರ್ಷದವನಿದ್ದಾಗ ಸಿದ್ಧಾಂತ ಶಿರೋಮಣಿಯನ್ನು ಬರೆದೆ. ಭಾಸ್ಕರಾಚಾರ್ಯರು ತಮ್ಮ ಶಿಕ್ಷಣದ ಬಗ್ಗೆಯೂ ಬರೆದಿದ್ದಾರೆ. ಮೂವತ್ತಾರು ವರ್ಷಗಳ ಅವಧಿಯಲ್ಲಿ ಅವರು ಗಳಿಸಿದ ಜ್ಞಾನವನ್ನು ನೋಡಿದರೆ, ಯಾವುದೇ ಆಧುನಿಕ ವಿದ್ಯಾರ್ಥಿಯು ತನ್ನ ಇಡೀ ಜೀವನದಲ್ಲಿ ಆ ಸಾಧನೆಯನ್ನು ಸಾಧಿಸುವುದು ಅಸಾಧ್ಯವೆಂದು ತೋರುತ್ತದೆ. ಭಾಸ್ಕರಾಚಾರ್ಯರು ತಮ್ಮ ಶಿಕ್ಷಣದ ಬಗ್ಗೆ ಏನು ಬರೆಯುತ್ತಾರೆ ಎಂಬುದನ್ನು ನೋಡಿ. ನಾನು ಎಂಟು ವ್ಯಾಕರಣ ಪುಸ್ತಕಗಳು, ಆರು ವೈದ್ಯಕೀಯ ಗ್ರಂಥಗಳು, ಆರು ತರ್ಕಶಾಸ್ತ್ರದ ಪುಸ್ತಕಗಳು, ಐದು ಗಣಿತಶಾಸ್ತ್ರದ ಪುಸ್ತಕಗಳು, ನಾಲ್ಕು ವೇದಗಳು, ಭಾರತ ಶಾಸ್ತ್ರಗಳ ಐದು ಪುಸ್ತಕಗಳು ಮತ್ತು ಎರಡು ಮೀಮಾಂಸೆಗಳನ್ನು ಅಧ್ಯಯನ ಮಾಡಿದ್ದೇನೆ. ಭಾಸ್ಕರಾಚಾರ್ಯರು ತಮ್ಮನ್ನು ತಾವು ಕವಿ ಎಂದು ಕರೆದುಕೊಳ್ಳುತ್ತಾರೆ ಮತ್ತು ಬಹುಶಃ ಅವರು ವೇದಾಂತಿಯಾಗಿರಬಹುದು, ಏಕೆಂದರೆ ಅವರು ಆ ಶ್ಲೋಕದಲ್ಲಿ ಪರಬ್ರಹ್ಮನ್ ಎಂದು ಉಲ್ಲೇಖಿಸಿದ್ದಾರೆ. ಗಣಿತಶಾಸ್ತ್ರಕ್ಕೆ ಭಾಸ್ಕರರ ಕೊಡುಗೆಗಳು. ಲೀಲಾವತಿ ಮತ್ತು ಬೀಜಗಣಿತ ಒಟ್ಟಾಗಿ ಸುಮಾರು ಐನೂರು ಶ್ಲೋಕಗಳನ್ನು ಒಳಗೊಂಡಿವೆ. ಭಾಸ್ಕರರ ಗಣಿತಶಾಸ್ತ್ರದ ಕೆಲವು ಪ್ರಮುಖ ಮುಖ್ಯಾಂಶಗಳು ಈ ಕೆಳಗಿನಂತಿವೆ. ಸಂಖ್ಯೆಗಳಿಗೆ ನಿಯಮಗಳು. ಇಂಗ್ಲಿಷ್ನಲ್ಲಿ ಕಾರ್ಡಿನಲ್ ಸಂಖ್ಯೆಗಳು ಒಂದು ಸಾವಿರ ರ ಗುಣಾಕಾರಗಳಲ್ಲಿ ಮಾತ್ರ ಇರುತ್ತವೆ. ಅವುಗಳಿಗೆ ಸಾವಿರ, ಮಿಲಿಯನ್, ಬಿಲಿಯನ್, ಟ್ರಿಲಿಯನ್, ಕ್ವಾಡ್ರಿಲಿಯನ್ ಇತ್ಯಾದಿ ಪದಗಳಿವೆ. ಇವುಗಳಲ್ಲಿ ಹೆಚ್ಚಿನವುಗಳನ್ನು ಇತ್ತೀಚೆಗೆ ಹೆಸರಿಸಲಾಗಿದೆ. ಆದಾಗ್ಯೂ, ಭಾಸ್ಕರಾಚಾರ್ಯರು ಹತ್ತರ ಗುಣಾಕಾರಗಳಲ್ಲಿ ಸಂಖ್ಯೆಗಳಿಗೆ ಪದಗಳನ್ನು ನೀಡಿದ್ದಾರೆ ಮತ್ತು ಈ ಪದಗಳನ್ನು ಪ್ರಾಚೀನರು ಸ್ಥಾನಿಕ ಮೌಲ್ಯಗಳ ಸಲುವಾಗಿ ಸೃಷ್ಟಿಸಿದ್ದಾರೆ ಎಂದು ಅವರು ಹೇಳುತ್ತಾರೆ. ಸಂಖ್ಯೆಗಳಿಗೆ ಭಾಸ್ಕರ್ ಅವರ ಪದಗಳು ಈ ಕೆಳಗಿನಂತಿವೆ. ಏಕ, ಒಂದು, ದಶ, ಹತ್ತು, ಶತ, ನೂರು, ಸಹಸ್ರ, ಒಂದು ಸಾವಿರ, ಅಯುತ, ಹತ್ತು ಸಾವಿರ, ಲಕ್ಷ, ಒಂದು ಲಕ್ಷ, ಪ್ರಯುತ, ಹತ್ತು ಲಕ್ಷ ಸಮ ಮಿಲಿಯನ್, ಕೋಟಿ, ನೂರ ಏಳು ಅರ್ಬುದ, ನೂರ ಎಂಟು ಅಬ್ಜ, ನೂರ ಒಂಬತ್ತು ಸಮ ನೂರ ಒಂಬತ್ತು ಸಮ ಒಂದು ಸಾವಿರ ಕೋಟಿ, ಮಹಾಪದ್ಮ ಒಂದು ಸಾವಿರದ ಹನ್ನೆರಡು ಸಮ ಟ್ರಿಲಿಯನ್, ಶಂಕು ಒಂದು ಸಾವಿರದ ಹದಿಮೂರು, ಜಲಧಿ ಒಂದು ಸಾವಿರದ ಹದಿನಾಲ್ಕು, ಅಂತ್ಯ ಒಂದು ಸಾವಿರದ ಹದಿನೈದು ಸಮ ಕ್ವಾಡ್ರಿಲಿಯನ್, ಮಧ್ಯ ಒಂದು ಸಾವಿರದ ಹದಿನಾರು ಮತ್ತು ಪರಾರ್ಧ ಒಂದು ಸಾವಿರದ ಹದಿನೇಳು. ಕುಟ್ಟಕ್ ಕುಟ್ಟಕ್ ಎಂಬುದು ಆಧುನಿಕ ಅನಿರ್ದಿಷ್ಟ ಸಮೀಕರಣವಾಗಿದ್ದು, ಅದು ಮೊದಲ ಕ್ರಮಾಂಕದಲ್ಲಿದೆ. ಅಂತಹ ಸಮೀಕರಣಗಳನ್ನು ಪರಿಹರಿಸುವ ವಿಧಾನವನ್ನು ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಪುಡಿಮಾಡುವವನು ಎಂದು ಕರೆಯಲಾಗುತ್ತಿತ್ತು. ಕುಟ್ಟಕ್ ಎಂದರೆ ಸೂಕ್ಷ್ಮ ಕಣಗಳಾಗಿ ಪುಡಿಮಾಡುವುದು ಅಥವಾ ಪುಡಿಮಾಡುವುದು. ಕುಟ್ಟಕ್ಗಳಲ್ಲಿ ಹಲವು ವಿಧಗಳಿವೆ. ಒಂದು ಉದಾಹರಣೆಯನ್ನು ಪರಿಗಣಿಸೋಣ. ಸಮೀಕರಣದಲ್ಲಿ ಎಕ್ಸ್ ಸಂಕಲನ ಬಿ ಸಮ ಸಾಯ್, ಅ ಮತ್ತು ಬಿ ಗಳು ತಿಳಿದಿರುವ ಧನಾತ್ಮಕ ಪೂರ್ಣಾಂಕಗಳಾಗಿವೆ. ನಾವು ಪೂರ್ಣಾಂಕಗಳಲ್ಲಿ ಎಕ್ಸ್ ಮತ್ತು ವೈ ಮೌಲ್ಯಗಳನ್ನು ಸಹ ಕಂಡುಹಿಡಿಯಬೇಕು. ಒಂದು ನಿರ್ದಿಷ್ಟ ಉದಾಹರಣೆಯೆಂದರೆ ನೂರು ಎಕ್ಸ್ ಸಂಕಲನ ತೊಂಬತ್ತು ಸಮ ಅರವತ್ಮೂರು ವೈ. ಈ ಉದಾಹರಣೆಯ ಪರಿಹಾರವನ್ನು ಭಾಸ್ಕರಾಚಾರ್ಯರು ಎಕ್ಸ್ ಸಮ ಹದಿನೆಂಟು, ಎಂಬತ್ತೊಂದು, ನೂರ ನಲವತ್ನಾಲ್ಕು, ಇನ್ನೂರ ಏಳು ಮತ್ತು ವೈ ಸಮ ಮೂವತ್ತು, ನೂರ ಮೂವತ್ತು, ಇನ್ನೂರ ಮೂವತ್ತು, ಮುನ್ನೂರ ಮೂವತ್ತು ಎಂದು ನೀಡುತ್ತಾರೆ. ಭಾರತೀಯ ಖಗೋಳಶಾಸ್ತ್ರಜ್ಞರು ಖಗೋಳ ಸಮಸ್ಯೆಗಳನ್ನು ಪರಿಹರಿಸಲು ಇಂತಹ ರೀತಿಯ ಸಮೀಕರಣಗಳನ್ನು ಬಳಸುತ್ತಿದ್ದರು. ಈ ಸಮೀಕರಣಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯುವುದು ಸುಲಭವಲ್ಲ, ಆದರೆ ಭಾಸ್ಕರರು ಬಹು ಉತ್ತರಗಳನ್ನು ಪಡೆಯಲು ಸಾಮಾನ್ಯೀಕೃತ ಪರಿಹಾರವನ್ನು ನೀಡಿದ್ದಾರೆ. ಚಕ್ರವಾಲ್ ಚಕ್ರವಾಲ್ ಪಾಶ್ಚಿಮಾತ್ಯ ಗಣಿತಶಾಸ್ತ್ರದಲ್ಲಿ ಎರಡನೇ ಕ್ರಮಾಂಕದ ಅನಿರ್ದಿಷ್ಟ ಸಮೀಕರಣ. ಈ ರೀತಿಯ ಸಮೀಕರಣವನ್ನು ಪೆಲ್ ಸಮೀಕರಣ ಎಂದೂ ಕರೆಯುತ್ತಾರೆ. ಈ ಸಮೀಕರಣವನ್ನು ಪೆಲ್ ಅವರ ಹೆಸರಿನಿಂದ ಗುರುತಿಸಲಾಗಿದ್ದರೂ, ಅವರು ಈ ಸಮೀಕರಣವನ್ನು ಎಂದಿಗೂ ಪರಿಹರಿಸಲಿಲ್ಲ. ಪೆಲ್ಗೆ ಬಹಳ ಹಿಂದೆಯೇ ಈ ಸಮೀಕರಣವನ್ನು ಪ್ರಾಚೀನ ಮತ್ತು ಪ್ರಖ್ಯಾತ ಭಾರತೀಯ ಗಣಿತಜ್ಞ ಬ್ರಹ್ಮಗುಪ್ತ ಕ್ರಿ. ಶ. ಆರುನೂರ ಇಪ್ಪತ್ತೆಂಟು ಪರಿಹರಿಸಿದರು. ಪರಿಹಾರವನ್ನು ತಮ್ಮ ಬ್ರಹ್ಮಸ್ಫುಟ ಸಿದ್ಧಾಂತದಲ್ಲಿ ನೀಡಲಾಗಿದೆ. ಭಾಸ್ಕರರು ವಿಧಾನವನ್ನು ಮಾರ್ಪಡಿಸಿದರು ಮತ್ತು ಈ ಸಮೀಕರಣದ ಸಾಮಾನ್ಯ ಪರಿಹಾರವನ್ನು ನೀಡಿದರು. ಉದಾಹರಣೆಗೆ, ಅರವತ್ತೊಂದು, ಎರಡು ಸಂಕಲನ ಒಂದು ಸಮ ವೈ ಎರಡು ಸಮೀಕರಣವನ್ನು ಪರಿಗಣಿಸಿ. ಭಾಸ್ಕರರು ಎಕ್ಸ್ ಸಮ ಎರಡು ಕೋಟಿ ಇಪ್ಪತ್ತಾರು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೆಂಟು ಮತ್ತು ವೈ ಸಮ ನೂರ ಎಪ್ಪತ್ತಾರು ಕೋಟಿ ಅರವತ್ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ಮೌಲ್ಯಗಳನ್ನು ನೀಡುತ್ತಾರೆ. ಈ ಸಮೀಕರಣದ ಹಿಂದೆ ಒಂದು ಕುತೂಹಲಕಾರಿ ಇತಿಹಾಸವಿದೆ. ಪ್ರಸಿದ್ಧ ಫ್ರೆಂಚ್ ಗಣಿತಜ್ಞ ಪಿಯರೆ ಡಿ ಫೆರ್ಮಾಟ್ ಸಾವಿರದ ಆರುನೂರ ಒಂದು ರಿಂದ ಸಾವಿರದ ಆರುನೂರ ಅರವತ್ನಾಲ್ಕು ತನ್ನ ಸ್ನೇಹಿತ ಬೆಸ್ಸಿಗೆ ಈ ಸಮೀಕರಣವನ್ನು ಪರಿಹರಿಸಲು ಕೇಳಿಕೊಂಡರು. ಬೆಸ್ಸಿ ಇಂದಿನ ಶಕುಂತಲಾದೇವಿಯಂತೆಯೇ ತನ್ನ ತಲೆಯಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದರು. ಬೆಸ್ಸಿ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ವಿಫಲರಾದರು. ಸುಮಾರು ನೂರು ವರ್ಷಗಳ ನಂತರ ಮತ್ತೊಬ್ಬ ಪ್ರಸಿದ್ಧ ಫ್ರೆಂಚ್ ಗಣಿತಜ್ಞ ಈ ಸಮಸ್ಯೆಯನ್ನು ಪರಿಹರಿಸಿದರು. ಆದರೆ ಅವರ ವಿಧಾನವು ದೀರ್ಘವಾಗಿದ್ದು ನಿರ್ದಿಷ್ಟ ಪರಿಹಾರವನ್ನು ಮಾತ್ರ ಕಂಡುಹಿಡಿಯಬಹುದು, ಆದರೆ ಭಾಸ್ಕರ ಐದು ಪ್ರಕರಣಗಳಿಗೆ ಪರಿಹಾರವನ್ನು ನೀಡಿದರು. ಕಾರ್ಲ್ ಬಾಯರ್ ತಮ್ಮ ಹಿಸ್ಟರಿ ಆಫ್ ಮ್ಯಾಥಮ್ಯಾಟಿಕ್ಸ್ ಪುಸ್ತಕದಲ್ಲಿ ಈ ಸಮೀಕರಣದ ಬಗ್ಗೆ ಏನು ಹೇಳುತ್ತಾರೆಂದು ನೋಡಿ.
ಪೆಲ್ ಅವರ ಸಮೀಕರಣ ಎಕ್ಸ್ ಎರಡು ಸಂಕಲನ ಒಂದು ಸಮ ವೈ ಎರಡು ಗೆ ಸಂಬಂಧಿಸಿದಂತೆ, ಭಾಸ್ಕರ ಅವರು ಅರವತ್ತೊಂದು ಎರಡು ಸಂಕಲನ ಒಂದು ಸಮ ವೈ ಎರಡು ಗೆ ಸಮ ಎಂಟು, ಹನ್ನೊಂದು, ಮೂವತ್ತೆರಡು, ಅರವತ್ತೊಂದು ಮತ್ತು ಅರವತ್ತೇಳು ಎಂಬ ಐದು ಪ್ರಕರಣಗಳಿಗೆ ನಿರ್ದಿಷ್ಟ ಪರಿಹಾರಗಳನ್ನು ನೀಡಿದರು. ಉದಾಹರಣೆಗೆ ಅವರು ಎಕ್ಸ್ ಸಮ ಇಪ್ಪತ್ತೆರಡು ಕೋಟಿ ಅರವತ್ತೊಂದು ಲಕ್ಷದ ಐವತ್ಮೂರು ಸಾವಿರದ ಒಂಬೈನೂರ ಎಂಬತ್ತು ಮತ್ತು ವೈ ಸಮ ನೂರ ಎಪ್ಪತ್ತಾರು ಕೋಟಿ ಅರವತ್ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ಎಂಬ ಪರಿಹಾರಗಳನ್ನು ನೀಡಿದರು. ಇದು ಲೆಕ್ಕಾಚಾರಗಳಲ್ಲಿ ಪ್ರಭಾವಶಾಲಿ ಸಾಧನೆಯಾಗಿದೆ ಮತ್ತು ಅದರ ಪರಿಶೀಲನೆಗಳು ಮಾತ್ರ ಓದುಗರ ಪ್ರಯತ್ನಗಳನ್ನು ದುರ್ಬಲಗೊಳಿಸುತ್ತವೆ. ಸರಳ ಗಣಿತ ವಿಧಾನಗಳು. ಭಾಸ್ಕರರು ದೊಡ್ಡ ಸಂಖ್ಯೆಗಳ ವರ್ಗಗಳು, ವರ್ಗಮೂಲಗಳು, ಘನ ಮತ್ತು ಘನಮೂಲಗಳನ್ನು ಕಂಡುಹಿಡಿಯಲು ಸರಳ ವಿಧಾನಗಳನ್ನು ನೀಡಿದ್ದಾರೆ. ಅವರು ಪೈಥಾಗರಸ್ ಪ್ರಮೇಯವನ್ನು ಕೇವಲ ಎರಡು ಸಾಲುಗಳಲ್ಲಿ ಸಾಬೀತುಪಡಿಸಿದ್ದಾರೆ. ಪ್ರಸಿದ್ಧ ಪ್ಯಾಸ್ಕಲ್ ತ್ರಿಕೋನವು ಭಾಸ್ಕರರ ಖಂಡಮೇರು ಆಗಿತ್ತು. ಭಾಸ್ಕರರು ಆ ಸಂಖ್ಯಾ ತ್ರಿಕೋನದ ಮೇಲೆ ಸಮಸ್ಯೆಗಳನ್ನು ನೀಡಿದ್ದಾರೆ. ಪ್ಯಾಸ್ಕಲ್ ಭಾಸ್ಕರನ ಐನೂರು ವರ್ಷಗಳ ನಂತರ ಜನಿಸಿದರು. ಕ್ರಮಪಲ್ಲಟನೆಗಳು ಮತ್ತು ಸಂಯೋಜನೆಗಳ ಕುರಿತು ಹಲವಾರು ಸಮಸ್ಯೆಗಳನ್ನು ಲೀಲಾವತಿಯಲ್ಲಿ ನೀಡಲಾಗಿದೆ. ಭಾಸ್ಕರ್ ಅವರು ಈ ವಿಧಾನವನ್ನು ಅಂಕಪಾಶ್ ಎಂದು ಕರೆದಿದ್ದಾರೆ. ಭಾಸ್ಕರರು ಪಾಯ್ನ ಅಂದಾಜು ಮೌಲ್ಯವನ್ನು ಇಪ್ಪತ್ತೆರಡು ಭಾಗಿಸು ಏಳು ಮತ್ತು ಹೆಚ್ಚು ನಿಖರವಾದ ಮೌಲ್ಯವನ್ನು ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಆರು ಎಂದು ನೀಡಿದ್ದಾರೆ. ಅವರು ಅನಂತತೆಯ ಪರಿಕಲ್ಪನೆಯನ್ನು ತಿಳಿದಿದ್ದರು ಮತ್ತು ಅದನ್ನು ಖಹರ್ ರಾಶಿ ಎಂದು ಕರೆದರು, ಅಂದರೆ ಅನಂತ್. ಭಾಸ್ಕರರಿಗೆ ಕಲನಶಾಸ್ತ್ರದ ಬಗ್ಗೆ ಕಲ್ಪನೆಗಳಿಲ್ಲ ಎಂದು ತೋರುತ್ತದೆ. ಆಧುನಿಕ ಸಂಕೇತದಲ್ಲಿ ಅವರ ಸಮೀಕರಣಗಳಲ್ಲಿ ಒಂದನ್ನು ಡಿ ಸಿನ್ ಡಬ್ಲ್ಯೂ ಸಮ ಕಾಸ್ ಡಬ್ಲ್ಯೂ ಡಿ ಡಬ್ಲ್ಯೂ ಎಂದು ಬರೆಯಬಹುದು. ಭಾಸ್ಕರರ ಕೊಡುಗೆಗಳ ಸಾರಾಂಶ. ಚಿತ್ರ ಸೊನ್ನೆ ಸೊನ್ನೆ ಐದು ಡಾಟ್ ಜೆಪಿಜಿ. ಭಾಸ್ಕರಾಚಾರ್ಯ. ಒಂದೇ ವಿಸ್ತೀರ್ಣವನ್ನು ಎರಡು ವಿಭಿನ್ನ ರೀತಿಯಲ್ಲಿ ಲೆಕ್ಕಹಾಕಿ, ನಂತರ ಪದಗಳನ್ನು ರದ್ದುಗೊಳಿಸಿ ಎ ಚೌಕಾಕಾರ ಸಂಕಲನ ಬಿ ಚೌಕಾಕಾರ ಸಮ ಸಿ ಚೌಕಾಕಾರ ಪಡೆಯುವ ಮೂಲಕ ಪೈಥಾಗರಿಯನ್ ಪ್ರಮೇಯದ ಪುರಾವೆ. ಲೀಲಾವತಿಯಲ್ಲಿ ವರ್ಗ, ಘನ ಮತ್ತು ಕ್ವಾರ್ಟಿಕ್ ಅನಿರ್ದಿಷ್ಟ ಸಮೀಕರಣಗಳ ಪರಿಹಾರಗಳು. ಅನಿರ್ದಿಷ್ಟ ವರ್ಗ ಸಮೀಕರಣಗಳ ಪರಿಹಾರಗಳು ಎಕ್ಸ್ ಚೌಕಾಕಾರ ಸಂಕಲನ ಬಿ ಸಮ ವೈ ಚೌಕಾಕಾರ ಪ್ರಕಾರ. ರೇಖೀಯ ಮತ್ತು ವರ್ಗ ಅನಿರ್ದಿಷ್ಟ ಸಮೀಕರಣಗಳ ಪೂರ್ಣಾಂಕ ಪರಿಹಾರಗಳು ಕುಟ್ಟಕ. ಅವರು ನೀಡುವ ನಿಯಮಗಳು ಪರಿಣಾಮಕಾರಿಯಾಗಿ ಹದಿನೇಳನೇ ಶತಮಾನದ ನವೋದಯ ಯುರೋಪಿಯನ್ ಗಣಿತಜ್ಞರು ನೀಡಿದಂತೆಯೇ ಇರುತ್ತವೆ. ಎಕ್ಸ್ ಚೌಕಾಕಾರ ಸಂಕಲನ ಬಿಎಕ್ಸ್ ಸಂಕಲನ ಸಿ ಸಮ ವೈ ರೂಪದ ಅನಿರ್ದಿಷ್ಟ ಸಮೀಕರಣಗಳನ್ನು ಪರಿಹರಿಸಲು ಒಂದು ಆವರ್ತಕ ಚಕ್ರವಾಲ ವಿಧಾನ. ಈ ಸಮೀಕರಣದ ಪರಿಹಾರವನ್ನು ಸಾಂಪ್ರದಾಯಿಕವಾಗಿ ಒಂದು ಸಾವಿರದ ಆರುನೂರ ಐವತ್ತೇಳು ರಲ್ಲಿ ವಿಲಿಯಂ ಬ್ರೌನ್ಕರ್ ಅವರಿಗೆ ನೀಡಲಾಗಿದೆ, ಆದರೂ ಅವರ ವಿಧಾನವು ಚಕ್ರವಾಲ ವಿಧಾನಕ್ಕಿಂತ ಹೆಚ್ಚು ಕಷ್ಟಕರವಾಗಿತ್ತು. ಎಕ್ಸ್ ಚೌಕಾಕಾರ ಕಳೆಯ ಎನ್ ವೈ ಚೌಕಾಕಾರ ಸಮ ಒಂದು ಪೆಲ್ನ ಸಮೀಕರಣ ಎಂದು ಕರೆಯಲ್ಪಡುವ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಹಿಡಿಯುವ ಅವರ ವಿಧಾನವು ಗಣನೀಯ ಆಸಕ್ತಿ ಮತ್ತು ಮಹತ್ವದ್ದಾಗಿದೆ. ಎರಡನೇ ಕ್ರಮಾಂಕದ ಡಯೋಫಾಂಟೈನ್ ಸಮೀಕರಣಗಳ ಪರಿಹಾರಗಳು, ಉದಾಹರಣೆಗೆ ಅರವತ್ತೊಂದು ಎಕ್ಸ್ ಚೌಕಾಕಾರ ಸಂಕಲನ ಒಂದು ಸಮ ವೈ ಚೌಕಾಕಾರ.
ಈ ಸಮೀಕರಣವನ್ನೇ ಒಂದು ಸಾವಿರದ ಆರುನೂರ ಐವತ್ತೇಳು ರಲ್ಲಿ ಫ್ರೆಂಚ್ ಗಣಿತಜ್ಞ ಪಿಯರೆ ಡಿ ಫೆರ್ಮಾಟ್ ಒಂದು ಸಮಸ್ಯೆಯಾಗಿ ಮುಂದಿಟ್ಟರು, ಆದರೆ ಹದಿನೆಂಟನೇ ಶತಮಾನದಲ್ಲಿ ಯೂಲರ್ ಕಾಲದವರೆಗೂ ಇದರ ಪರಿಹಾರ ಯುರೋಪಿನಲ್ಲಿ ತಿಳಿದಿರಲಿಲ್ಲ. ಒಂದಕ್ಕಿಂತ ಹೆಚ್ಚು ಅಪರಿಚಿತ ಸಮೀಕರಣಗಳನ್ನು ಪರಿಹರಿಸಿ, ಋಣಾತ್ಮಕ ಮತ್ತು ಅಭಾಗಲಬ್ಧ ಪರಿಹಾರಗಳನ್ನು ಕಂಡುಕೊಂಡರು. ಗಣಿತ ವಿಶ್ಲೇಷಣೆಯ ಪ್ರಾಥಮಿಕ ಪರಿಕಲ್ಪನೆ. ಅವಿಭಾಜ್ಯ ಕಲನಶಾಸ್ತ್ರಕ್ಕೆ ಗಮನಾರ್ಹ ಕೊಡುಗೆಗಳೊಂದಿಗೆ, ಅನಂತ ಸೂಕ್ಷ್ಮ ಕಲನಶಾಸ್ತ್ರದ ಪ್ರಾಥಮಿಕ ಪರಿಕಲ್ಪನೆ. ವ್ಯುತ್ಪನ್ನ ಮತ್ತು ಭೇದಾತ್ಮಕ ಗುಣಾಂಕವನ್ನು ಕಂಡುಹಿಡಿದ ನಂತರ, ಕಲ್ಪಿಸಿದ ಭೇದಾತ್ಮಕ ಕಲನಶಾಸ್ತ್ರ. ವಿಶ್ಲೇಷಣೆಯಲ್ಲಿನ ಪ್ರಮುಖ ಪ್ರಮೇಯಗಳಲ್ಲಿ ಒಂದಾದ ಸರಾಸರಿ ಮೌಲ್ಯ ಪ್ರಮೇಯದ ವಿಶೇಷ ಪ್ರಕರಣವಾದ ರೋಲ್ನ ಪ್ರಮೇಯವನ್ನು ಹೇಳಲಾಗಿದೆ. ಸಾಮಾನ್ಯ ಸರಾಸರಿ ಮೌಲ್ಯ ಪ್ರಮೇಯದ ಕುರುಹುಗಳು ಅವರ ಕೃತಿಗಳಲ್ಲಿಯೂ ಕಂಡುಬರುತ್ತವೆ. ತ್ರಿಕೋನಮಿತಿಯ ಕಾರ್ಯಗಳು ಮತ್ತು ಸೂತ್ರಗಳ ಉತ್ಪನ್ನಗಳನ್ನು ಲೆಕ್ಕಹಾಕಲಾಗಿದೆ. ಕೆಳಗಿನ ಕಲನಶಾಸ್ತ್ರ ವಿಭಾಗವನ್ನು ನೋಡಿ. ಸಿದ್ಧಾಂತ ಶಿರೋಮಣಿಯಲ್ಲಿ, ಭಾಸ್ಕರರು ಹಲವಾರು ಇತರ ತ್ರಿಕೋನಮಿತಿಯ ಫಲಿತಾಂಶಗಳೊಂದಿಗೆ ಗೋಳಾಕಾರದ ತ್ರಿಕೋನಮಿತಿಯನ್ನು ಅಭಿವೃದ್ಧಿಪಡಿಸಿದರು. ಅಂಕಗಣಿತ. ಭಾಸ್ಕರರ ಅಂಕಗಣಿತ ಪಠ್ಯ ಲೀಲಾವತಿಯು ವ್ಯಾಖ್ಯಾನಗಳು, ಅಂಕಗಣಿತದ ಪದಗಳು, ಬಡ್ಡಿ ಲೆಕ್ಕಾಚಾರ, ಅಂಕಗಣಿತ ಮತ್ತು ಜ್ಯಾಮಿತಿಯ ಪ್ರಗತಿಗಳು, ಸಮತಲ ರೇಖಾಗಣಿತ, ಘನ ರೇಖಾಗಣಿತ, ಗೌಮನ್ನ ನೆರಳು, ಅನಿರ್ದಿಷ್ಟ ಸಮೀಕರಣಗಳನ್ನು ಪರಿಹರಿಸುವ ವಿಧಾನಗಳು ಮತ್ತು ಸಂಯೋಜನೆಗಳ ವಿಷಯಗಳನ್ನು ಒಳಗೊಂಡಿದೆ. ಲೀಲಾವತಿ ಗ್ರಂಥವು ಹದಿಮೂರು ಅಧ್ಯಾಯಗಳಾಗಿ ವಿಂಗಡಿಸಲ್ಪಟ್ಟಿದ್ದು, ಗಣಿತ, ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಮತ್ತು ಸ್ವಲ್ಪ ತ್ರಿಕೋನಮಿತಿ ಮತ್ತು ಅಳತೆಯ ಹಲವು ಶಾಖೆಗಳನ್ನು ಒಳಗೊಂಡಿದೆ. ಹೆಚ್ಚು ನಿರ್ದಿಷ್ಟವಾಗಿ ಹೇಳುವುದಾದರೆ ವಿಷಯಗಳು ಈ ಕೆಳಗಿನವುಗಳನ್ನು ಒಳಗೊಂಡಿವೆ. ವ್ಯಾಖ್ಯಾನಗಳು, ಶೂನ್ಯದ ಗುಣಲಕ್ಷಣಗಳು, ವಿಭಜನೆ ಮತ್ತು ಶೂನ್ಯದೊಂದಿಗೆ ಕಾರ್ಯಾಚರಣೆಯ ನಿಯಮಗಳನ್ನು ಒಳಗೊಂಡಂತೆ. ಋಣಾತ್ಮಕ ಸಂಖ್ಯೆಗಳು ಮತ್ತು ಸರ್ಡ್ಗಳ ಬಳಕೆಯನ್ನು ಒಳಗೊಂಡಂತೆ ಮತ್ತಷ್ಟು ವ್ಯಾಪಕವಾದ ಸಂಖ್ಯಾತ್ಮಕ ಕೆಲಸ. ಪಾಯ್ನ ಅಂದಾಜು, ಅಂಕಗಣಿತದ ಪದಗಳು, ಗುಣಾಕಾರದ ವಿಧಾನಗಳು ಮತ್ತು ವರ್ಗೀಕರಣ. ಮೂರರ ವಿಲೋಮ ನಿಯಮ ಮತ್ತು ಮೂರು, ಐದು, ಏಳು, ಒಂಬತ್ತು ಮತ್ತು ಹನ್ನೊಂದು ರ ನಿಯಮಗಳು. ಬಡ್ಡಿ ಮತ್ತು ಬಡ್ಡಿ ಲೆಕ್ಕಾಚಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಅಂಕಗಣಿತ ಮತ್ತು ಜ್ಯಾಮಿತೀಯ ಪ್ರಗತಿಗಳು. ಸಮತಲ ಜ್ಯಾಮಿತಿ, ಘನ ಜ್ಯಾಮಿತಿ, ಕ್ರಮಪಲ್ಲಟನೆಗಳು ಮತ್ತು ಸಂಯೋಜನೆಗಳು. ಅನಿರ್ದಿಷ್ಟ ಸಮೀಕರಣಗಳು, ಕುಟ್ಟಕ ಪೂರ್ಣಾಂಕ ಪರಿಹಾರಗಳು, ಮೊದಲ ಮತ್ತು ಎರಡನೇ ಕ್ರಮ. ಈ ವಿಷಯಕ್ಕೆ ಅವರ ಕೊಡುಗೆಗಳು ವಿಶೇಷವಾಗಿ ಮುಖ್ಯವಾಗಿವೆ, ಏಕೆಂದರೆ ಅವರು ನೀಡುವ ನಿಯಮಗಳು, ಪರಿಣಾಮಕಾರಿಯಾಗಿ, ಹದಿನೇಳನೇ ಶತಮಾನದ ನವೋದಯ ಯುರೋಪಿಯನ್ ಗಣಿತಜ್ಞರು ನೀಡಿದ ನಿಯಮಗಳಂತೆಯೇ ಇರುತ್ತವೆ, ಆದರೂ ಅವರ ಕೆಲಸವು ಹನ್ನೆರಡನೇ ಶತಮಾನದ್ದಾಗಿತ್ತು. ಭಾಸ್ಕರ ಅವರ ಪರಿಹಾರ ವಿಧಾನವು ಆರ್ಯಭಟ ಮತ್ತು ನಂತರದ ಗಣಿತಜ್ಞರ ಕೃತಿಗಳಲ್ಲಿ ಕಂಡುಬರುವ ವಿಧಾನಗಳ ಸುಧಾರಣೆಯಾಗಿದೆ. ಅವರ ಕೆಲಸವು ಅದರ ವ್ಯವಸ್ಥಿತೀಕರಣ, ಸುಧಾರಿತ ವಿಧಾನಗಳು ಮತ್ತು ಅವರು ಪರಿಚಯಿಸಿದ ಹೊಸ ವಿಷಯಗಳಿಗೆ ಅತ್ಯುತ್ತಮವಾಗಿದೆ.
ಇದಲ್ಲದೆ ಲೀಲಾವತಿಯು ಅತ್ಯುತ್ತಮವಾದ ಮನನಾತ್ಮಕ ಸಮಸ್ಯೆಗಳನ್ನು ಒಳಗೊಂಡಿತ್ತು ಮತ್ತು ಲೀಲಾವತಿ ಯ ವಿದ್ಯಾರ್ಥಿಯು ವಿಧಾನದ ಯಾಂತ್ರಿಕ ಅನ್ವಯದ ಬಗ್ಗೆ ಸ್ವತಃ ಕಾಳಜಿ ವಹಿಸಬೇಕು ಎಂಬುದು ಭಾಸ್ಕರ ಅವರ ಉದ್ದೇಶವಾಗಿರಬಹುದು ಎಂದು ಭಾವಿಸಲಾಗಿದೆ. ಬೀಜಗಣಿತ. ಅವರ ಬೀಜಗಣಿತ ಬೀಜಗಣಿತ ಹನ್ನೆರಡು ಅಧ್ಯಾಯಗಳ ಕೃತಿಯಾಗಿದೆ. ಧನಾತ್ಮಕ ಸಂಖ್ಯೆಗೆ ಎರಡು ವರ್ಗಮೂಲಗಳಿವೆ, ಧನಾತ್ಮಕ ಮತ್ತು ಋಣಾತ್ಮಕ ವರ್ಗಮೂಲ ಎಂದು ಗುರುತಿಸಿದ ಮೊದಲ ಪಠ್ಯ ಇದಾಗಿದೆ. ಅವರ ಕೃತಿ ಬೀಜಗಣಿತವು ಬೀಜಗಣಿತದ ಕುರಿತಾದ ಒಂದು ಗ್ರಂಥವಾಗಿದ್ದು, ಈ ಕೆಳಗಿನ ವಿಷಯಗಳನ್ನು ಒಳಗೊಂಡಿದೆ. ಧನಾತ್ಮಕ ಮತ್ತು ಋಣಾತ್ಮಕ ಸಂಖ್ಯೆಗಳು. ಶೂನ್ಯ. ಅಜ್ಞಾತ ಅಜ್ಞಾತ ಪ್ರಮಾಣಗಳನ್ನು ನಿರ್ಧರಿಸುವುದನ್ನು ಒಳಗೊಂಡಿದೆ. ಅಜ್ಞಾತ ಪ್ರಮಾಣಗಳನ್ನು ನಿರ್ಧರಿಸುವುದು. ಸರ್ಡ್ಗಳು ಸರ್ಡ್ಗಳನ್ನು ಮೌಲ್ಯಮಾಪನ ಮಾಡುವುದನ್ನು ಒಳಗೊಂಡಿದೆ. ಕುಟ್ಟಕ ಅನಿಶ್ಚಿತ ಸಮೀಕರಣಗಳು ಮತ್ತು ಡಯೋಫಾಂಟೈನ್ ಸಮೀಕರಣಗಳನ್ನು ಪರಿಹರಿಸಲು. ಸರಳ ಸಮೀಕರಣಗಳು ಎರಡನೇ, ಮೂರನೇ ಮತ್ತು ನಾಲ್ಕನೇ ಪದವಿಯ ಅನಿರ್ದಿಷ್ಟ. ಒಂದಕ್ಕಿಂತ ಹೆಚ್ಚು ಅಜ್ಞಾತಗಳನ್ನು ಹೊಂದಿರುವ ಸರಳ ಸಮೀಕರಣಗಳು. ಅನಿರ್ದಿಷ್ಟ ವರ್ಗ ಸಮೀಕರಣಗಳು ಎಕ್ಸ್ ಚೌಕಾಕಾರ ಸಂಕಲನ ಬಿ ಸಮ ವೈ ಚೌಕಾಕಾರ ಪ್ರಕಾರ. ಎರಡನೇ, ಮೂರನೇ ಮತ್ತು ನಾಲ್ಕನೇ ಪದವಿಯ ಅನಿರ್ದಿಷ್ಟ ಸಮೀಕರಣಗಳ ಪರಿಹಾರಗಳು. ಕ್ವಾಡ್ರಾಟಿಕ್ ಸಮೀಕರಣಗಳು. ಒಂದಕ್ಕಿಂತ ಹೆಚ್ಚು ತಿಳಿದಿಲ್ಲದ ವರ್ಗ ಸಮೀಕರಣಗಳು. ಹಲವಾರು ಅಪರಿಚಿತ ಉತ್ಪನ್ನಗಳೊಂದಿಗಿನ ಕಾರ್ಯಾಚರಣೆಗಳು. ಭಾಸ್ಕರರು ಎಕ್ಸ್ ಚೌಕಾಕಾರ ಸಂಕಲನ ಬಿ ಎಕ್ಸ್ ಸಂಕಲನ ಸಿ ಸಮ ವೈ ರೂಪದ ಅನಿರ್ದಿಷ್ಟ ವರ್ಗ ಸಮೀಕರಣಗಳನ್ನು ಪರಿಹರಿಸಲು ಆವರ್ತಕ ಚಕ್ರವಾಳ ವಿಧಾನವನ್ನು ಪಡೆದರು. ಎನ್ ಎಕ್ಸ್ ಚೌಕಾಕಾರ ಸಂಕಲನ ಒಂದು ಸಮ ವೈ ಚೌಕಾಕಾರ ಪೆಲ್ನ ಸಮೀಕರಣ ಎಂದು ಕರೆಯಲ್ಪಡುವ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಹಿಡಿಯಲು ಭಾಸ್ಕರರ ವಿಧಾನವು ಗಣನೀಯ ಮಹತ್ವದ್ದಾಗಿದೆ. ಅವರು ಸಾಮಾನ್ಯ ಪರಿಹಾರಗಳನ್ನು ನೀಡಿದರು. ಚಕ್ರವಾಲ ವಿಧಾನವನ್ನು ಬಳಸಿಕೊಂಡು ಪೆಲ್ ಅವರ ಸಮೀಕರಣ. ಚಕ್ರವಾಲ ವಿಧಾನವನ್ನು ಬಳಸಿಕೊಂಡು ಅನಿರ್ದಿಷ್ಟ ವರ್ಗ ಸಮೀಕರಣ. ಅವರು ಸಹ ಪರಿಹರಿಸಿದರು. ಘನ ಸಮೀಕರಣಗಳು, ಕ್ವಾರ್ಟಿಕ್ ಸಮೀಕರಣಗಳು, ಅನಿರ್ದಿಷ್ಟ ಘನ ಸಮೀಕರಣಗಳು, ಅನಿರ್ದಿಷ್ಟ ಕ್ವಾರ್ಟಿಕ್ ಸಮೀಕರಣಗಳು, ಅನಿರ್ದಿಷ್ಟ ಉನ್ನತ ಕ್ರಮಾಂಕದ ಬಹುಪದ ಸಮೀಕರಣಗಳು. ಭಾಸ್ಕರಾಚಾರ್ಯರ ಖಗೋಳ ಸಾಧನೆಗಳತ್ತ ಒಂದು ನೋಟ. ಭೂಮಿಯು ಚಪ್ಪಟೆಯಾಗಿಲ್ಲ, ಅದಕ್ಕೆ ಆಧಾರವಿಲ್ಲ ಮತ್ತು ಆಕರ್ಷಣೆಯ ಶಕ್ತಿ ಇದೆ. ಭೂಮಿಯ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಆರು ತಿಂಗಳು ಹಗಲು ಮತ್ತು ಆರು ತಿಂಗಳು ರಾತ್ರಿಯನ್ನು ಅನುಭವಿಸುತ್ತವೆ. ಚಂದ್ರನ ಒಂದು ದಿನವು ಹದಿನೈದು ಭೂ ದಿನಗಳಿಗೆ ಸಮಾನವಾಗಿರುತ್ತದೆ ಮತ್ತು ಒಂದು ರಾತ್ರಿಯು ಹದಿನೈದು ಭೂ ದಿನಗಳಿಗೆ ಸಮಾನವಾಗಿರುತ್ತದೆ. ಭೂಮಿಯ ವಾತಾವರಣವು ತೊಂಬತ್ತಾರು ಕಿಲೋಮೀಟರ್ಗಳವರೆಗೆ ವಿಸ್ತರಿಸುತ್ತದೆ ಮತ್ತು ಏಳು ಭಾಗಗಳನ್ನು ಹೊಂದಿದೆ. ಭೂಮಿಯ ವಾತಾವರಣದ ಆಚೆ ಒಂದು ನಿರ್ವಾತವಿದೆ. ಅವನಿಗೆ ವಿಷುವತ್ ಸಂಕ್ರಾಂತಿಯ ಪೂರ್ವಭಾವಿ ಸ್ಥಿತಿಯ ಬಗ್ಗೆ ಜ್ಞಾನವಿತ್ತು. ಮೇಷ ರಾಶಿಯ ಮೊದಲ ಬಿಂದುವಿನಿಂದ ಅದರ ಪಲ್ಲಟದ ಮೌಲ್ಯವನ್ನು ಅವನು ಹನ್ನೊಂದು ಡಿಗ್ರಿ ಎಂದು ತೆಗೆದುಕೊಂಡನು. ಆದಾಗ್ಯೂ, ಆ ಸಮಯದಲ್ಲಿ ಅದು ಸುಮಾರು ಹನ್ನೆರಡು ಡಿಗ್ರಿಗಳಷ್ಟಿತ್ತು. ಪ್ರಾಚೀನ ಭಾರತೀಯ ಖಗೋಳಶಾಸ್ತ್ರಜ್ಞರು ಲಂಕಾ ಎಂಬ ಉಲ್ಲೇಖ ಬಿಂದುವನ್ನು ವ್ಯಾಖ್ಯಾನಿಸುತ್ತಿದ್ದರು. ಇದನ್ನು ಉಜ್ಜಯಿನಿ ಮತ್ತು ಭೂಮಿಯ ಸಮಭಾಜಕದ ಮೂಲಕ ಹಾದುಹೋಗುವ ರೇಖಾಂಶದ ಛೇದಕ ಬಿಂದು ಎಂದು ವ್ಯಾಖ್ಯಾನಿಸಲಾಗಿದೆ.
ಭಾಸ್ಕರರು ಲಂಕಾಕ್ಕೆ ಸಂಬಂಧಿಸಿದಂತೆ ಮೂರು ಪ್ರಮುಖ ಸ್ಥಳಗಳನ್ನು ಪರಿಗಣಿಸಿದ್ದಾರೆ: ಲಂಕಾದಿಂದ ತೊಂಬತ್ತು ಡಿಗ್ರಿ ಪೂರ್ವದಲ್ಲಿರುವ ಯವಕೋಟಿ, ಲಂಕಾದಿಂದ ತೊಂಬತ್ತು ಡಿಗ್ರಿ ಪಶ್ಚಿಮದಲ್ಲಿರುವ ರೋಮಕ್ ಮತ್ತು ಲಂಕಾದಿಂದ ನೂರ ಎಂಬತ್ತು ಡಿಗ್ರಿ ದೂರದಲ್ಲಿರುವ ಸಿದ್ಧಾಪುರ. ನಂತರ ಅವರು ಲಂಕಾದಲ್ಲಿ ಮಧ್ಯಾಹ್ನವಾದಾಗ, ಯವಕೋಟಿಯಲ್ಲಿ ಸೂರ್ಯಾಸ್ತ ಮತ್ತು ರೋಮಕ್ನಲ್ಲಿ ಸೂರ್ಯೋದಯ ಮತ್ತು ಸಿದ್ಧಾಪುರದಲ್ಲಿ ಮಧ್ಯರಾತ್ರಿ ಇರಬೇಕೆಂದು ನಿಖರವಾಗಿ ಸೂಚಿಸಿದರು. ಭಾಸ್ಕರಾಚಾರ್ಯರು ಸೂರ್ಯನ ಸ್ಪಷ್ಟ ಕಕ್ಷಕ ಅವಧಿಗಳನ್ನು ಮತ್ತು ಬುಧ, ಶುಕ್ರ ಮತ್ತು ಮಂಗಳ ಗ್ರಹಗಳ ಕಕ್ಷಕ ಅವಧಿಗಳನ್ನು ನಿಖರವಾಗಿ ಲೆಕ್ಕ ಹಾಕಿದ್ದರು. ಗುರು ಮತ್ತು ಶನಿ ಗ್ರಹಗಳಿಗೆ ಅವರು ಲೆಕ್ಕ ಹಾಕಿದ ಕಕ್ಷಕ ಅವಧಿಗಳು ಮತ್ತು ಅನುಗುಣವಾದ ಆಧುನಿಕ ಮೌಲ್ಯಗಳ ನಡುವೆ ಸ್ವಲ್ಪ ವ್ಯತ್ಯಾಸವಿದೆ.